ಬಸವರಾಜನ ಲಂಚದಲ್ಲಿ ಡಿಡಿಎಲ್ಆರ್ಗೆ ಪಾಲು. ಬಸವರಾಜ ಬೇವಿನಮಟ್ಟಿ ಮೇಲೆ ಕ್ರಮ ಜರುಗಿಸಿ ಎಂದು ಹೇಳಿದ ಡಿಸಿ ಮೇಡಂ. ಬಸವರಾಜ ಬೇವಿನಮಟ್ಟಿ ಇನ್ನೂ ಮಾಡ್ತಾ ಇದ್ದಾನೆ ಡ್ಯೂಟಿ. ಬಸವರಾಜ ಬೇವಿನಮಟ್ಟಿ ಲಂಚ ಪಡೆದ ಸುದ್ದಿ ನ್ಯೂಸ್ ಟುಡೇಯಲ್ಲಿ ಬಿತ್ತರಿಸಿದರೂ ಧಾರವಾಡದ ಭೂಮಾಪನ ಇಲಾಖೆ DDLRಮೋಹನ್ ಶಿವಣ್ಣನವರ ಬಸವರಾಜ ಬೇವಿನಮಟ್ಟಿಗೆ ಹೆದರಿ ಸಸ್ಪೆಂಡ್ ಮಾಡಲು ಹಿಂದೇಟು ಹಾಕುತ್ತಿದ್ದಾರಾ? ಬಸವರಾಜ ಸಾವಿರಾರು ರೂಪಾಯಿ ಲಂಚ ಸ್ವೀಕಾರ ಮಾಡುವ ವಿಡಿಯೋ ತುಣುಕುಗಳು ಸಾಕ್ಷಿಯಾಗಿ ಮೋಹನ್ ಅವರಿಗೆ ತಲುಪಿದೆ. ಆದರೂ ಒಂದು ತಿಂಗಳು ಕಳೆದರೂ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಖುದ್ದು ಧಾರವಾಡದ ಮಾನ್ಯ ಡಿಸಿ ಮೇಡಂ ಕೂಡ ಬಸವರಾಜ ಮೇಲೆ ಕ್ರಮ ಜರುಗಿಸಿ ಎಂದು ಹೇಳಿದರೂ ಕೂಡ ಇನ್ನೂವರೆಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಇದರಲ್ಲಿ ಡಿಡಿಎಲ್ಆರ್ ಸಾಹೇಬರ ಲಂಚದಲ್ಲಿ ಪಾಲು ಇದೆಯಾ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಇನ್ನಾದರೂ ಬಸವರಾಜ ಬೇವಿನಮಟ್ಟಿಗೆ ಹೊರಗೆ ಅಟ್ಟಿ ಮೋಹನ್ ಶಿವಣ್ಣನವರ.